Hey guys, vlog ಮಾಡಿ ತುಂಬಾ ದಿನ ಆಗೋಗಿತ್ತು. ಏನ್ ಮಾತಾಡ್ತಿದ್ದೆ ವ್ಲಾಗ್ ಅಲ್ಲಿ ಅನ್ನೋದೇ ಮರ್ತೋಗಿದೆ ನಂಗೆ.
ಇಂಟ್ರೋ ಔಟ್ರೋ ಎಲ್ಲ ಬರ್ತಾ ಇದ್ದ.
ಯಾ, ಸೊ ಇವತ್ತು ಫೈನಲಿ ಒಂದು ವ್ಲಾಗ್ ಮಾಡೋಣ ಅಂತ ಡಿಸೈಡ್ ಮಾಡಿ ಸ್ಟಾರ್ಟ್ ಮಾಡಿದೀನಿ. ಇದು ಬಂದು ಲೈಫ್ ಅಪ್ಡೇಟ್ ವ್ಲಾಗ್ ಅಂತ ಅನ್ಕೊಳ್ಳಿ. ಎಲ್ರು ಏನ್ ಮಾಡ್ತಿದ್ದೀರಾ, ಎಲ್ಲಿದ್ದೀರಾ ಅಂತ ತುಂಬಾ ಕ್ವಶನ್ಸ್ ಕೇಳ್ತೀರಾ. ಸೊ ನಿಮ್ಗೆ ಅಪ್ಡೇಟ್ ಮಾಡೋಣ ಅಂತ ಈ ವ್ಲಾಗ್ ಮಾಡ್ತಾ ಇದೀನಿ. ಒಂದು ಕ್ವಿಕ್ ವ್ಲಾಗ್. ಹಾಸ್ಪಿಟಲ್ ಇಂದ ಮನೆಗೆ ಹೋಗ್ತಾ ಇದ್ದೀನಿ, ಹೋಗೋಷ್ಟ್ರಲ್ಲಿ ಮುಗಿಸ್ಬಿಡ್ತೀನಿ ವ್ಲಾಗ್ನ. ಫಸ್ಟ್ಲಿ ಯಾರಿಗೆ ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ ನಮಗೆ ಬೇಬಿ ಆಗಿದ್ದು ಅನೌನ್ಸ್ ಮಾಡಿದೀವಿ. ಆದ್ರೆ ಯೂಟ್ಯೂಬಲ್ಲಿ ಅನೌನ್ಸ್ ಮಾಡೋದು ಮರ್ತೋಯ್ತಾ ನಮಗೆ. ಶಾರ್ಟ್ಸ್ ಹಾಕ್ಬೇಕಿತ್ತು ಅನ್ಸುತ್ತೆ, I don't know, miss ಆಗೋಯ್ತು.
ಓಕೆ, ಹಾಂ ಹಾಂ
ಸೊ ಅಪ್ಡೇಟ್ ಇಲ್ದಿರೋರಿಗೆಲ್ಲ ಫೈನಲಿ ಹೇಳ್ತಾ ಇದ್ದೀನಿ, ಆಗಸ್ಟ್ 17 ನಂದು ಡೆಲಿವರಿ ಆಯಿತು. I gave birth to baby girl and we are very happy. ನಮಗೆ ನಮ್ಮ ಲೈಫಲ್ಲಿ ಒಂದು ಹೊಸ ಅಡಿಷನ್ ಆಗಿದೆ ಇವಾಗ. We are 3 ನಾವು. ಇಲ್ಲೇ ಇದ್ದಾಳೆ ನಮ್ಮ ಬೇಬಿ,
ಮಲ್ಕೋಬಿಟ್ಟಿದ್ದಾಳೆ.
ನಿದ್ರೆ ಮಾಡ್ತಾ ಇದ್ದಾಳೆ. ಸೊ ನಮಗೆ ಬೇಬಿ ಗರ್ಲ್ ಆಗಿದೆ, ಗೊತ್ತಿಲ್ದಿರೋರಿಗೆಲ್ಲ ಆ ವಿಷಯ ಮುಟ್ಸಿದೀವಿ.
ವಿಷಯ ಮುಟ್ಸಿದೀವಿ.
ಅಂಡ್ ಯಾರ್ಯಾರು ಗೊತ್ತಾಗಿ ವಿಶ್ ಮಾಡಿದ್ರು ಅವ್ರಿಗೆಲ್ಲ ತುಂಬಾ ತುಂಬಾ thanks. And ಎಷ್ಟು ಜನ ನಿಮ್ ವ್ಲಾಗ್ಸ್ ಮಿಸ್ ಮಾಡ್ಕೋತಾ ಇದೀವಿ ಅಂತ ಹೇಳ್ತಾ ಇದ್ರು, ಕೇಳಕ್ ತುಂಬಾ ಖುಷಿ ಆಗುತ್ತೆ. ಆಲ್ಸೋ ನಾನು ಮಿಸ್ ಮಾಡ್ಕೊಂತಾ ಇದ್ದೀನಿ ವ್ಲಾಗ್ ಮಾಡೋದನ್ನ. But the priorities have change now, as I said before.
ಇವತ್ತೇ ಇವಳು ಇಷ್ಟು ಲೈವ್ಲಿ ಆಗಿ ಎನರ್ಜೆಟಿಕ್ ಆಗಿ ಮಾತಾಡ್ತಾ ಇರೋದು ಗೈಸ್, ಆಲ್ಮೋಸ್ಟ್ 1 ಮಂತ್ ಇಂದ.
ಹೌದು,
ನನ್ಗಂತೂ ಎರಡು ವಾರ ಅಂತೂ ಇವಳನ್ನ ಹೆಂಗ್ ಹ್ಯಾಂಡಲ್ ಮಾಡೋದು ಅಂತಾನೆ ಅರ್ಥ ಆಗ್ತಾ ಇರ್ಲಿಲ್ಲ. But I tried my best.
Yeah, starting ಅಲ್ಲಿ ನಂಗೂ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ. ಸೊ ನಮ್ಮನೇಲೂ ಫಸ್ಟ್ ಬೇಬಿ ಇದು, ಇಷ್ಟು ಸಣ್ಣ ಬೇಬಿ ನಾವು ಫಸ್ಟ್ ಟೈಮ್ ಹ್ಯಾಂಡಲ್ ಮಾಡ್ತಾ ಇರೋದು. ಸೊ
ಇವಳ ಪ್ರಕಾರ ಹೆಂಗೆ ಅಂತಂದ್ರೆ, ಅಳ್ಬೇಡಮ್ಮ ಅಂತಂದ್ರೆ ಅದು ಎರಡನೇ ದಿನಕ್ಕೆ ಎಲ್ಲ ಅರ್ಥ ಆಗೋಗ್ಬಿಡ್ಬೇಕು ಅದಕ್ಕೆ.
ನಾನು ಫಸ್ಟಿಗೆ ನಂಗೆ ಗೊತ್ತಾಗ್ತಿಲ್ಲ ಬೇಬಿ ಸುಮ್ಮನೆ ಸುಮ್ಮನೆ ಹೇಳ್ತಾ ಇದ್ದೆ ಅಂತ. ಬೇಬಿ ಅಂತಾಗೆಲ್ಲ ನಾನು ಅಳ್ತಿದ್ದೆ ಸ್ಟಾರ್ಟಿಂಗ್ 2 ವೀಕ್ಸ್. ಇವಾಗ ನಂಗೆ ಅರ್ಥ ಆಗಿದೆ ಬೇಬಿ ಸ್ವಲ್ಪ ಕ್ರ್ಯಾಂಕಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಸ್ವಲ್ಪ ದಿನ ಅಂತ.
But hats off madam, hats off. ಯಾರ ಕೈಲೂ ಮಾಡೋಕ್ಕಾಗಲ್ಲ ಹಿಂಗೆ. ರಾತ್ರಿ ಎಲ್ಲ ಎದ್ದು 2-2 ಗಂಟೆಗೆ ಫೀಡ್ ಮಾಡೋದಂದ್ರೆ ಏನ್ ಸುಲಭನ?
ಗೈಸ್, ಫಸ್ಟ್ 2 ವೀಕ್ಸ್ ನಿದ್ರೆನೇ ಮಾಡಿಲ್ಲ ನಾನು. ನಂಗೆ ಅಭ್ಯಾಸನೇ ಇಲ್ಲ ನಂಗೆ ಆ ಥರ 2-2 ಗಂಟೆಗೆ ಎದ್ದೇಳೋದು. ಸೊ ನಾನು ನಿದ್ರೆನೇ ಮಾಡಿರಲ್ಲ ಫಸ್ಟ್ 10 ಡೇಸ್. ಬಟ್ ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿದೆ, ಮಲ್ಕೊಳ್ಳೋದು ಎದ್ದೇಳೋದು ಟೈಮ್ ಸಿಕ್ತಾಗೆಲ್ಲ ಮಲ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದೀನಿ. ಅದಕ್ಕೆ ಸ್ವಲ್ಪ ಎನರ್ಜೆಟಿಕ್ ಆಗು ಕಾಣಿಸ್ತಾ ಇದೀನಿ ನಂಗೂ ಸ್ವಲ್ಪ.
ಆಮೇಲೆ ಅವಳು ಸ್ವಲ್ಪ ಅಡ್ಜಸ್ಟ್ ಆದ್ಲಿ ಇವಾಗ.
ಹೌದು, ಇವಾಗ she is also fine.
ಹೌದು. ಸೊ ಅದು ನಮ್ಮ life updates.
So yeah,
Coming back to vlogging, ಮೈಸೂರಿಗೆ ಬಂದಾಗ್ಲಿಂದ ಎಷ್ಟು ರೀಲ್ಸ್ ಎಷ್ಟು ವ್ಲಾಗ್ಸ್ ಮಾಡ್ಕೊಂಡು ಇಟ್ಕೊಂಡವಳೆ ಅಂದ್ರೆ ಗೈಸ್, ನಮ್ಮ ಪಾಕೆಟ್ 3 ಅಲ್ಲಿ ಸ್ಪೇಸೇ ಇಲ್ಲ ಇವಾಗ, ಅಷ್ಟೈತೆ.
ಹೌದು. ಆದ್ರೆ ನಂಗೆ ಎಡಿಟ್ ಮಾಡಕ್ಕೆ ಅಪ್ಲೋಡ್ ಮಾಡಕ್ಕೆ ಟೈಮೇ ಸಿಗ್ಲಿಲ್ಲ. ಸೊ ಇವಾಗ ಮಾಡೋಣ ಅಂತ ಅನ್ಕೊಂತಾ ಇದೀನಿ. ನಾನು ಎಡಿಟ್ ಮಾಡೋದು ಡೌಟೆ, ಅಭಿಗೆ ಎಡಿಟ್ ಮಾಡಕ್ ಹೇಳ್ತಾ ಇದೀನಿ. ಅಭಿ ಪೋಸ್ಟ್ ಮಾಡಲ್ಲ ಅಂತ, ಎಲ್ಲ ಆಗೋಯ್ತಲ್ಲ ಇನ್ನೇನು ಅಂತ.
ಏನೆಲ್ಲ ಇವಾಗ ಹೆಂಗೆ ಅಂದ್ರೆ ಇದನ್ನು ಫ್ಲಾಶ್ ಬ್ಯಾಕ್ ನೋಡ್ದಂಗಿರುತ್ತೆ.
ಅದಕ್ಕೆ ನಾನ್ ಬೇಡ ಅಂತ ಹೇಳ್ತಾ ಇದ್ದೀನಿ.
ಆದ್ರೆ ಗೈಸ್, ನಾನು ಇನ್ನ ನೆಕ್ಸ್ಟ್ ಫ್ಯೂ ಮಂತ್ಸ್ ನಾನಂತೂ ವ್ಲಾಗ್ ಮಾಡಲ್ಲ ಅಂತ ಡಿಸೈಡ್ ಮಾಡ್ಬಿಡೀನಿ, because I am very busy. ನಂಗೆ ಖಂಡಿತವಾಗ್ಲೂ ಅಷ್ಟು ಎನರ್ಜಿ ಇಲ್ಲ. ಸೊ ನಾನು ಹೇಳ್ತಾ ಇದ್ದೀನಿ, ಅಟ್ಲೀಸ್ಟ್ ಎಂಗೇಜ್ ಇರೋಣ ನಮ್ಮ ಆಡಿಯನ್ಸ್ನ ಅಂತ, ಇರೋ ವ್ಲಾಗ್ಸ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡು ಅಂತ ಹೇಳ್ತಾ ಇದ್ದೀನಿ. ನೀವೇನು ಹೇಳ್ತೀರಾ ಅಂತ ಹೇಳಿ. ಬಟ್ ನಾನಂತೂ ಫಿಕ್ಸ್ ಆಗ್ಬಿಟ್ಟಿನಿ, ಇದರ್ ಇವ್ನು ಅಪ್ಲೋಡ್ ಮಾಡ್ತಾನೆ, ಇಲ್ಲ ಅಂದ್ರೆ ನಾನೇ ನಂಗೆ ಟೈಮ್ ಸಿಕ್ಕಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾಕೆಂದ್ರೆ ನಾನು ಅಷ್ಟು ಕಷ್ಟಪಟ್ಟು ಶೂಟ್ ಮಾಡಿರೋದಂತೂ ವೇಸ್ಟ್ ಅಂತೂ ಮಾಡಲ್ಲ ನಾನು. ಸೊ ಅಪ್ಲೋಡ್ ಅಂತೂ ಆಗುತ್ತೆ ಫಾರ್ ಶೋರ್. ಸ್ವಲ್ಪ ಸ್ಲೋ ಆಗ್ಬೋದು ನಾನು ಮಾಡಿದ್ರೆ. ಸೊ ಹೌದು
ಆದ್ರೆ ಕನ್ಫ್ಯೂಸ್ ಆಗ್ಬೇಡಿ, ಏನಿದು ಸ್ಟೋರಿನೇ ಅರ್ಥ ಆಗ್ತಾ ಇಲ್ವಲ್ಲ ಇದು ಅಂತ. ಅದೆಲ್ಲ ಸ್ವಲ್ಪ ಫ್ಲಾಶ್ ಬ್ಯಾಕ್.
ಹೌದು. ಸೊ ನಾನು ಮೈಸೂರಿಗೆ ಬಂದಾಗಿಂದ ಏನೇನು ಶೂಟ್ ಮಾಡಿದೀನಿ ಅದು ಯಾವುದು ಅಪ್ಲೋಡ್ ಮಾಡೇ ಇಲ್ಲ. ಸೊ ಇನ್ಮೇಲೆ ಅಪ್ಲೋಡ್ ಮಾಡ್ತೀವಿ. ಸೊ ನೀವೇನು ಕನ್ಫ್ಯೂಸ್ ಆಗ್ಬೇಡಿ, ಫ್ಲಾಶ್ ಬ್ಯಾಕ್ ನೋಡ್ಕೊಂಡು ಬನ್ನಿ. ಸೊ ಒಂದು 2 months break ಬೇಕಾಗುತ್ತೆ ಅನ್ಸುತ್ತೆ ನಂಗೆ.
ಆದ್ರೆ ನಾನು ಇವಾಗ ವಾಪಸ್ ಜರ್ಮನಿಗೆ ಹೋಗ್ತಾ ಇರೋದ್ರಿಂದ ಟ್ರಾವೆಲ್ ಕಂಟೆಂಟ್ಗೆ ಏನು ಮೋಸ ಇಲ್ಲ.
ನನಗೇನು ಬೇಜಾರಿಲ್ಲ ಗೈಸ್, ಇವ್ನು ಟ್ರಾವೆಲ್ ಕಂಟೆಂಟ್ ಮಾಡಿದ್ರೆ ನಾನು ಖುಷಿನೇ ಮಾಡು ಅಂತಾನೆ ಹೇಳ್ತಾ ಇದ್ದೀನಿ. ಸೊ ಆಲ್ಸೋ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನಾನು ಬಾಣಂತನಕ್ಕೆ ಇಲ್ಲೇ ಇರ್ತೀನಿ ಇಂಡಿಯಾದಲ್ಲಿ. ಸೊ ಅಭಿ ವಾಪಸ್ ಹೋಗ್ತಾ ಇದ್ದಾನೆ ಇವಾಗ, ಇನ್ನು ಸ್ವಲ್ಪ ದಿನದಲ್ಲಿ ವಾಪಸ್ ಹೋಗಿ ಇನ್ನು ತುಂಬಾ ದಿನ ಬಿಟ್ಟು ಬರ್ತಾನಂತೆ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ. ಸೊ ಅಲ್ಲಿವರೆಗೂ ನಾನು ವ್ಲಾಗ್ ಮಾಡಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ. If he wants I can vlog. ನಾನು ತುಂಬಾ ಬ್ಯುಸಿ ಇದ್ದೀನಿ guys, I'm telling you, motherhood is not easy. So ನಾನು ಫಸ್ಟ್ ಫ್ಯೂ ಡೇಸಲ್ಲಿ ಫಿಕ್ಸ್ ಆಗ್ಬಿಟ್ಟೆ, ನಾನೇನು ಮಾಡಲ್ಲ ಮೆಟರ್ನಿಟಿ ಲೀವಲ್ಲಿ, ಬರೀ ಬೇಬಿ ನೋಡ್ಕೋತೀನಿ ಅಂತ ಡಿಸೈಡ್ ಆಗ್ಬಿಟ್ಟಿದ್ದೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ಅಭಿ ವಾಪಸ್ ಬಂದ ಮೇಲೆ ಸಿಗ್ತೀನಿ ಅನ್ಸುತ್ತೆ. ಅಲ್ಲಿವರೆಗೂ ಫ್ಲಾಶ್ ಬ್ಯಾಕ್ ಸ್ಟೋರೀಸ್ ನೋಡ್ಕೊಂಡು ಎಂಜಾಯ್ ಮಾಡಿ. ಆ್ಯಂಡ್ ಫಾರ್ ಶ್ಯೂರ್ ಈ ಮೈಸೂರಿಗೆ ಬಂದ್ಮೇಲೆ ಮಾಡಿರೋ ವ್ಲಾಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂಡು, ಎಡಿಟ್ ಮಾಡಿಲ್ಲ ನಾನು ನೋಡಿಲ್ಲ ಹೆಂಗ್ ಬಂದಿದೆ ಅಂತ. ಬಟ್ ನಾನಂತೂ ಎಲ್ಲ ವ್ಲಾಗ್ಸ್ ಮಾಡ್ಬೇಕಾದ್ರೂ ತುಂಬಾ ಎಂಜಾಯ್ ಮಾಡಿದೀನಿ. ಕೋರ್ ಮೆಮೊರೀಸ್ ಅಂತಾರಲ್ಲ ನನ್ನ ಪ್ರೆಗ್ನೆನ್ಸಿದು, ಅದು ಮೈಸೂರಿಗೆ ಬಂದ ಮೇಲೆ ಇರೋದು ಅಂತ ಅನ್ಸುತ್ತೆ.
ಶಾರ್ಟ್ಸನ್ನು ಹಾಕ್ಲಿಲ್ಲ, ಸುಮಾರು ಶಾರ್ಟ್ಸ್ ಅದನ್ನು ಮಾಡ್ತೀಯ, ಅದ್ರಲ್ಲಿ ಯಾವ್ದು ಬಿಡಲ್ಲ ಇವಾಗ.
ಹೌದು, ಅದನ್ನು ಅಪ್ಲೋಡ್ ಮಾಡೋಣ ಸೈಮಲ್ಟೇನಿಯಸ್. ಯಾ ಇಲ್ಲ ಇಲ್ಲ ಇಲ್ಲ, ಯಾವುದು ವೇಸ್ಟ್ ಆಗಲ್ಲ, ಎಲ್ಲಾನು ಅಪ್ಲೋಡ್ ಮಾಡ್ತೀನಿ ಗೈಸ್. ಸೊ ಎಂಜಾಯ್ ಮಾಡಿ ನೀವು ನೋಡ್ಕೊಂಡು. ಸೊ ಯಾರ್ಯಾರು ನಮ್ಮ ವ್ಲಾಗ್ಸ್ನ ಮಿಸ್ ಮಾಡ್ಕೊಂತಾ ಇದ್ದೀರೋ ಅವ್ರಿಗೆಲ್ಲ ತುಂಬಾ ಸಾರಿ, ಏಕೆಂದ್ರೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ 2 months ಅಥವಾ 3 months ಗೊತ್ತಿಲ್ಲ ಎಷ್ಟು ಮಂತ್ಸ್ ಅಂತ ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ನಾನು ತುಂಬಾ ಮಿಸ್ ಮಾಡ್ಕೋತೀನಿ ವ್ಲಾಗ್ ಮಾಡೋದನ್ನ. ಬಟ್ ರೈಟ್ ಟೈಮ್ಗೆ I will come back. Yeah, and I also miss Abhi. Abhi ಇರಲ್ಲ ನನ್ನ ಜೊತೆ ಇನ್ ಸ್ವಲ್ಪ ದಿನ. ನಾನು ನಮ್ KiKi ಇಬ್ರೇ ಇರ್ತೀವಿ.
ನಾನು ಕಿಕಿನ್ ಮಿಸ್ ಮಾಡ್ಕೋತೀನಿ.
KiKi ಏನ್ ಮಿಸ್ ಮಾಡ್ಕೊಳ್ಳಲ್ಲ, KiKi ಗೊತ್ತಾಗಲ್ಲ. KiKi is happy with me. KiKi ತುಂಬಾ ಟೈಮ್ ನನ್ನ ಜೊತೆ ಸ್ಪೆಂಡ್ ಮಾಡ್ತಿರೋದ್ರಿಂದ she is very happy with me ನಾವು. ಅಭಿ
ಆದ್ರೆ ಅವಳು ಅಳ್ಬೇಕಾದ್ರೆ ಸಮಾಧಾನ ಮಾಡಕ್ಕಾಗೋದು ಇಬ್ರ ಕೈಲಿ ಮಾತ್ರ.
ಹೌದು
ಒಂದು ಇವರಪ್ಪ, ಒಂದು ಇವರಪ್ಪ. ನಾನು ಮತ್ತೆ ರಶ್ಮಿ ಅವರಪ್ಪನ ಕೈಲಿ ಮಾತ್ರ ಅವಳನ್ನ ಹ್ಯಾಂಡಲ್ ಮಾಡಕ್ಕಾಗ್ತಾ ಇರೋದು.
ಹೌದು, ಅವಳಿಗೆ ನಾನು ಎತ್ಕೊಂಡ್ರು ಸಮಾಧಾನ ಆಗಲ್ಲ, ಅವಳು ಅಷ್ಟು ಕ್ರ್ಯಾಂಕಿ ಆಗ್ಬಿಟ್ಟಿದ್ದಾಳೆ. ಅಂಡ್ ಅವಳಿಗೆ ಆ ಥರ ಮೇಲ್ ವಾಯ್ಸ್ ಇಷ್ಟ ಅನ್ಸುತ್ತೆ ಅವಳಿಗೆ.
ಸ್ಟೋರಿ ಹೇಳ್ತಾ ಇರ್ಬೇಕು ಅವಳಿಗೆ, ಮಾತಾಡ್ತಾ ಇರ್ಬೇಕು.
ಕತೆ ಹೇಳ್ಬೇಕು ಅವಳಿಗೆ. ನನ್ನ ಕತೆಗಳು ಅವಳಿಗೆ ಇಷ್ಟ ಆಗಲ್ಲ.
ನಾನಂತೂ ದಿನಪೂರ್ತಿ ಆಗಿದ್ದೆಲ್ಲ ಹೇಳ್ತೀನಿ, ಅದು ಏನ್ ಅರ್ಥ ಆಗ್ತೈತೋ ಗೊತ್ತಿಲ್ಲ ಅವಳಿಗೆ. ಫುಲ್ ಸ್ಟೋರಿ ಹೇಳೋದ ಮಲ್ಕೊಬಿಡ್ತಾಳೆ. ಸ್ಟೋರಿ ಕೇಳ್ತಾ ಕೇಳ್ತಾ ಇವ್ನು ಯಾರ ಕತೆ ಹೊಡಿಯಕ್ ಬಂದ, ದಿನ ಬರ್ತಾನೆ, ನಂಗೇನು ಅರ್ಥ ಆಗಲ್ಲ ಅಂತ ಗೊತ್ತಿದ್ರು ಕತೆ ಹೊಡಿತಾನೆ, ಮಲ್ಕೊಬಿಡ್ತೀನಿ ತಡಿ ಬೆಸ್ಟು ಅಂತ ಅಂದ್ಬಿಟ್ಟು ಮಲ್ಕೊಬಿಡ್ತಾಳೆ.
ಬಟ್ ಚೆನ್ನಾಗಿದೆ ಈ ಫೇಸು ಒಂಥರ. ನಾನು ಸುಳ್ಳು ಹೇಳ್ಬಾರ್ದು, ಫಸ್ಟ್ 2 ವೀಕ್ಸ್ ತುಂಬ ಕಷ್ಟಪಟ್ಟಿದ್ದೀನಿ. ಬಟ್ ಇವಾಗ ಸ್ವಲ್ಪ ಯೂಸ್ ಟು ಆದಮೇಲೆ I am enjoying this phase. ನಾನು ಸುಳ್ಳು ಹೇಳ್ಬಾರ್ದು, ಎಲ್ರೂ ಏನಂತಾರೆ, ನನಗೆ ಬಿಟ್ರಿಯಲ್ ಫೀಲ್ ಆಗ್ತಿತ್ತು ಫಸ್ಟ್ ಫ್ಯೂ ಡೇಸ್, ಯಾರು ಹೇಳಲೇ ಇಲ್ಲ ಹಿಂಗಿರುತ್ತೆ ಅಂತ. ಸೊ ನಿಮಗೆ ಹೇಳ್ತಾ ಇದ್ದೀನಿ, ನೀವ್ಯಾರಾದರೂ ನ್ಯೂ ಮದರ್ಸ್ ಅಥವಾ ಎಕ್ಸ್ಪೆಕ್ಟಿಂಗ್ ಇದ್ರೆ ಫಸ್ಟ್ ಫ್ಯೂ ಡೇಸ್ ತುಂಬ ಕಷ್ಟ ಇರುತ್ತೆ, ಮೆಂಟಲಿ ಪ್ರಿಪೇರ್ಡ್ ಆಗಿರಿ.
ಮೆಂಟಲಿ ಪ್ರಿಪೇರ್ ಆಗ್ಬಿಡಿ.
ಬಟ್
ಆದ್ರೆ good times are just around the corner.
ಯಾ,
ಆ 2 ವೀಕ್ಸ್ ದಾಟ್ಬಿಟ್ರೆ ಆಲ್ is well.
ಹೌದು, ನಿಮಗೂ ಯೂಸ್ ಟು ಆಗ್ಬಿಡುತ್ತೆ, ಏನು ಚೇಂಜ್ ಆಗಲ್ಲ ನಿಜವಾಗ್ಲೂ.
ಹೌದು,
ಬಟ್ ಎಲ್ಲದಕ್ಕೂ ನೀವೇ ಅಡ್ಜಸ್ಟ್ ಆಗಿಬಿಡ್ತೀರಾ, ಅದಕ್ಕೆ ಸ್ವಲ್ಪ ಟೈಮ್ ತಗೊಳತ್ತಷ್ಟೇ. But at this point I am happy, ಅದೇ ಖುಷಿ ನನಗೆ. ಸೊ ಗೈಸ್, ಇದಾಗಿತ್ತು ನಮ್ಮ ವ್ಲಾಗ್. ನಾನು ನಮ್ಮ ಮನೆಯೂ ಬಂದ್ಬಿಡ್ತು. ಸೊ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಸೊ ನಾನು ಹೇಳ್ದಂಗೆ ಹಳೆ ವ್ಲಾಗ್ಸ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀವಿ, ನೋಡಿ ಎಂಜಾಯ್ ಮಾಡಿ. ಹಾಗೆ ಕನ್ಫ್ಯೂಸ್ ಆಗಿಬಿಡಿ, ಸ್ವಲ್ಪ ಹಳೇದು, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ನಿಮಗೆ after few months or after few days ಯಾವಾಗಾಗುತ್ತೆ ಕ್ವಿಕ್ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಮಧ್ಯ ಮಧ್ಯ ಹಿಂಗೆ ಒಂದು ರ್ಯಾಂಡಮ್ ವ್ಲಾಗ್ಸ್ ಮಾಡ್ತಾ ಇರೋಣ. ಹೌದು.
ಸೊ ನೋಡೋಣ ನೆಕ್ಸ್ಟ್ ಯಾವಾಗ ಸಿಗ್ತೀನಿ ಅಂತ. ಹೋಪ್ಫುಲಿ ಆದಷ್ಟು ಬೇಗ ಸಿಗ್ತೀನಿ ಅಂತ ಹೇಳ್ತಾ, see you next time. Bye,
Okay guys, bye bye.
take care.